8ಕ್ಕೆ 8 ಮರಿ ಪ್ರಶಾಂತದ ಮರಿ 12,000 ರೂಪಾಯಿ ಅಂತ ಕೇಳತ್ತಾರ ನೋಡ್ರಿ. ಕರ್ಯಾಪರ ಹೇಳತ್ತಾರ. ಫ್ರೆಂಡ್ಸ್, ಇವತ್ತು ಹರಪನಹಳ್ಳಿ ಮಾರ್ಕೆಟ್ ಬಂದೆ ನೋಡ್ರಿ. ಹರಪನಹಳ್ಳಿ ಮಾರ್ಕೆಟ್ ಇವತ್ತು ನೋಡ್ತೀನಿ, ಚೆನ್ನಾಗಿದ್ರೆ ಓಕೆ. ಯಾಕಂದ್ರೆ ಈ ಹರಪನಹಳ್ಳಿ ಜಾಸ್ತಿ ಜನ ನೋಡಲ್ಲ, ಲೈಕ್ ಮಾಡಲ್ಲ. ಯಾಕಂದ್ರೆ ಭಾಳ ಕಡಿಮೆ ವ್ಯೂಸ್ ಬರ್ತಾ ಇದಕ್ಕೆ. ಹಂಗಾಗಿ ಈ ವಾರ ಲಾಸ್ಟ್ ಹರಪನಹಳ್ಳಿ ಬರಲ್ಲ. ನೆಕ್ಸ್ಟ್ ವಾರ ಬೇಕಾದ್ರೆ ಕಿತ್ತೂರು ಹೋಗ್ತೀನಿ ನೋಡ್ರಿ. ಕಿತ್ತೂರು
ನಾಲ್ಕೂವರೆ ಕೇಳಿದ್ರು ಕೊಟ್ಟಲ್ಲ. ಏ, ನಾಲ್ಕೂವರೆ ಕೇಳಿದ್ರು ಕೊಟ್ಟಲ್ಲ.
ಇಲ್ಲಿ
ನಾಲ್ಕೂವರೆ ಕೇಳಿದಾಗ
ರಾಜು ಬರ್ಗ ಜೆಂಟ್ಲ್ಮ್ಯಾನ್. ಹೆಂಗಪ್ಪ ಇವ? 6,700. ಅವ್ರದ್ದು
ಮೂರು ಆಳು ಮರಿ ಅದ್ರಾಗ ಹಾಕಿ ನಾಲ್ಕೂವರೆ ಕೇಳಿ
ಆರೂವರೆ. ಇವ್ರದ್ದು 6,700, ಆರೂವರೆ. ಕಟಿಂಗ್ ಮಾಲ್ ನೋಡ್ರಿ ಎಲ್ಲ.
ಕೊಟ್ಬಿಟ್ಟಿನಿ.
ಚಂದ್ರ ಕೇಳಲೆ.
ಏ, ಹಾಕೋಣ.
ಇವರು ಮೂರು ಜನ ಅಣ್ಣ ತಮ್ಮರು ಅದೇ ಮಾಡ್ತಾರೆ ನೋಡ್ರಿ, ಕಟಿಂಗ್ ಮಾಲೆ ಮಾಡ್ತಾರೆ. ಅವನು ರಾಜು, ಇವನು ಎಲ್ಲ ಕಟಿಂಗ್ ಮಾಲೆ ಮಾಡೋದು.
ಅಪ್ಪ, 5,500 ರೂಪಾಯಿ ಮರಿ ಹೂ ಸುಮ್ಮನೆ.
ಈ ಮರಿದೊಂದು ವ್ಯಾಪಾರ ಆಯ್ತು ತಡಿ ನೋಡೋಣ. ಹನುಮಂತಣ್ಣ ವ್ಯಾಪಾರ ಮಾಡತ್ತಾರ. 28,000 ರೂಪಾಯಿಗೆ ಹನುಮಂತಣ್ಣ ಮುಗ್ಸಾರ ನೋಡ್ರಿ. ಎದಕ್ಕದು ಕೊಯಕ? ಬೀಜಕ್ಕ ಬೀಜ ಕೊಯತಾರ ನೋಡ್ರಿ. ಇದು 28,000 ಕೊಟ್ಟು. ಒಂದು ಫಾರ್ಮಿಗೆ ಹೋಗ್ಯಾರ ನೋಡಿ. ಯಾ ಯಜಮಾನ್ರಿ, ಎಲ್ಲೈತೆ ನಿಮ್ಮ ಫಾರ್ಮ್?
ಚಿಕ್ಕಬಿದ್ರಿ.
ಚಿಕ್ಕ ಬಿದ್ರಿಂದ ಬಂದಾರ ನೋಡ್ರಿ. ಕೃಷ್ಣಣ್ಣ ಕೊಡ್ಸಾರ ಅವರಿಗೆ 10,300 ಕೊಡ್ಸಾರ ನೋಡ್ರಿ. ಒಳ್ಳೆ ರೇಟಿಗೆ ತೊಗೊಂಡಾರ. 19 ಮರಿ ತೊಗೊಂಡಾರ, ಒಂದು ಕಡಿಮೆ 20. ಚೆನ್ನಾಗಿದೆ ಮರಿ ಎಲ್ಲ. ಈಗ ಒಂದು ವರ್ಷ ಮಟ್ಟ ಮೇಯ್ಸ್ತೀರಾ ಏನೇ?
ಇಲ್ಲ, 6 ತಿಂಗಳು.
6 ತಿಂಗಳು ಮೇಯ್ಸ್ತೀರಿ?
6 ತಿಂಗಳು ಮೇಸ್.
6 ತಿಂಗಳ ಮೇಯ್ಸ್ ಮಾರ್ಬಿಡ್ತೀರಿ ಪ್ಯಾಟಿಗೆ ಹಾಕಿ.
ಹಾಂ,
ಓಕೆ.
ಎಲ್ಲ ಒಣ ಫುಡ್ ನಮ್ಮವೆಲ್ಲ.
ಹಾಂ, ಏನೇನು ಹಾಕ್ತೀರಿ ನೀವು?
ನಮ್ಮದು ಇದು ಶೇಂಗಾ ಹೊಟ್ಟು, ರಾಗಿ ಹುಲ್ಲು, ಬತ್ತಲು.
ಹ್ಞೂ, ಭತ್ತದ ಹುಲ್ಲು ಹಾಕ್ತೀರಿ?
ಆಮೇಲೆ ಹಾಂ, ಬತ್ತಲು ಹಾಕ್ತೀವಿ.
ಓಕೆ.
ಬತ್ತಲು ಹಾಕ್ತೀವಿ, ಹುಳ್ಳಿ ಹಾಕ್ತೀವಿ.
ಹುಳ್ಳಿ ಹಾಕ್ತೀರಿ? ಓಕೆ.
ಆಮೇಲೆ ಇದು ಮೆಕ್ಕೆಜೋಳ ರಾತ್ರಿ.
ಮೆಕ್ಕೆಜೋಳ ಮನೆ ಹೊಲ್ದಾಗ ಹೋದವ್ರೆ.
ಹೊಲ್ದ ಮೆಕ್ಕೆಜೋಳ ಅದಾವೆ.
ಹ್ಞೂ ಹ್ಞೂ ಹ್ಞೂ
ಮೆಕ್ಕೆಜೋಳ ಹೆಚ್ಚಿಗೆ ಆಗ್ತಾವ್ರ.
ಹೌದೇನ್ರಿ? ಒಂದು ನಿಮ್ಮ ನಂಬರ್ ಕೊಡ್ರಿ ನೋಡೋಣ ಒಂದು ದಿವಸ. ನೀವು ಯಾವಾಗ ಅದು ಎಲ್ಲ ಮಿಕ್ಸ್ ಮಾಡ್ತೀರಿ ಒಂದು ದಿವಸ ಅದ್ರದ್ದು ಬಂದು ಒಂದು ವಿಡಿಯೋ ಮಾಡಿ ನೋಡೋಣ ಅಂತ.
ಹಾಂ, ಆಯ್ತು.
ಹೆಂಗೆ ಮಾಡ್ತೀರ ಅಂತ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಗೆ ತೋರ್ಸೋಣ.
ಹಾಂ.
ಯಾಕಂದ್ರೆ ಹಳ್ಳಿ ರೈತರು ಯಾವ ಟೈಪ್ ಮೇಯ್ಸ್ತಾರಂತ ಅದನ್ನು ಒಂದು ತೋರ್ಸೋಣ. ಯಾಕಂದ್ರೆ ಈಗ ಫಾರ್ಮ್ಸಿಂದ ತೋರಿಸ್ತೀನಿ ನಾನು. ಫಾರ್ಮ್ಸ್ ಎಲ್ಲ ಭಾಳ ಕಾಸ್ಟ್ಲಿ ಒಳಗೆ ಮೇಯ್ಸ್ತಾರೆ. ಈಗ ಹಳ್ಳಿ ಮೇಲೆ ಇರ್ತಾರಲ್ಲ ರೈತರು, ಅವರೆಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಮರಿ ಹೆಂಗೆ ಚೆನ್ನಾಗಿ ಗ್ರೋತ್ ಮಾಡ್ತಾರಂತ ಅವ್ರದ್ದು ಒಂದು ಎಕ್ಸ್ಪೀರಿಯನ್ಸ್ ವಿಡಿಯೋ ಮಾಡೋಣ ಅಂತ ಬೇಕಾದ್ರೆ. ಏನು ರೇಟ್ ಇದಾವೆ?
ಇನ್ನೊಂದು ಫೋಟೋ ಇಬ್ರದ್ದು.
12.5.
12.5 ಒಂದೊಂದು. ಯಜಮಾನ್ರಿ, ಏನು ಮಾಡಾಕತ್ತೀರಿ ನೀವು? ಏನು ರೇಟ್ ಕೇಳತ್ತೀರಿ?
13,000 ಕೇಳ್ಯಾರ.
ಹಾಂ, 13,000 ರೂಪಾಯಿ. ಏ, ಅವೆಲ್ಲ ಹೇಳಕ್ ಏ, ಏನು ರೇಟ್ ಇದಪ್ಪ ಪ್ರಶಾಂತ? 14 ರೀ.
ರೇಟ್ ಫೈನಲ್
ತಡ್ರಿ, ಯಜಮಾನ್ರಿ ಕೇಳಾದ್ರ ಕೇಳ್ರಿ ಯಜಮಾನ್ರ. 13, ಹೌದು, 13,000 ಕೇಳದಾರ ನೋಡಿ. ಈ ಹುಡುಗ 17.5.
ಇಲ್ಲ ಅಣ್ಣ, ಕೊಡೋದು.
ಎಷ್ಟಣ್ಣ ಇದು?
ಅಣ್ಣ, ಇದು 22 ಹೇಳಿದ್ರು ಕರ್ಬಸಣ್ಣರು. ನಾವು 18ಕ್ಕೆ ಕೇಳಿದೀವಿ. 20ರ ಮೇಲೆ ಏನಾದ್ರು ಕೊಡೋಣ ಅಂತ ಇದಾರೆ. ಅಂಜಣ್ಣವ್ರು 18.5 ಹೇಳ್ಯಾರ.
20,000 ರೂಪಾಯಿ.
ಅಂತ ಹೊಡಿತಾರೆ ಯಾರು ಹೋಗಿ? ಅಂತ ಹೊಡಿತಾರೆ ಯಾರು? ಇಂಥ ಹೊಡಿ.
ಅದನ್ನು ತೋರಿಸ್ಬೇಕು, ಕಡಿಮೆ ರೇಟಿಂದ ತೋರಿಸ್ಬೇಕು, ಅದನ್ನು ತೋರಿಸ್ಬೇಕು. ನಿಮ್ಮ ಮೊಬೈಲ್ ಒಂದ್ಸಲ ವಿಡಿಯೋ ಓಪನ್ ಮಾಡಿ ಅದನ್ನು ತೋರಿಸ್ಬೇಕು.
ಸಂತಿ ಬರೋರು ಬರ್ತೀವಿ.
ಅಲ್ಲ ನಾ ಕಡಿಮೆ ರೇಟಿಂದ ಅದ ಅದು ತೋರಿಸ್ಬೇಕು. ಅದು ಆ ಮರಿ ತೋರಿಸ್ಬೇಡ ಅಂದ್ರ ಅದನ್ನು ಕಡಿಮೆ ರೇಟಿಂದ ತೋರಿಸ್ಬೇಕು. 18 20 ಅಂತವು ಗಿರಾಕಿ ಬರ್ತಾವಲ್ಲ, ಹೌದಾ?
ಏನ್ ಮಾಡ್ಬೇಕಂತ
ಇದು ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟು ಇದು?
16 ರೀ.
26 ರೀ.
26.5.
ಕೊಡೋದು 24 ರೀ ಲಾಸ್ಟ್.
24.5 ಚೆನ್ನಾಗಿದೆ ನೋಡ್ರಿ.
ನಿಂಬೆಹಣ್ಣು ಅದ ಅಂತಂದು ಹೇಳಣ್ಣ.
ನಾಲ್ಕಲ್ಲ ಐತೆ ನೋಡ್ರಿ.
ಹಾಂ, ಹಿಂಗೆ ಯಾರ್ದ?
ಅಣ್ಣ, ನಿಂಬೆಹಣ್ಣು. ನಿಂಬೆಹಣ್ಣು ಅವ್ರು ಹೇಳ್ತಾ 26 ನಾವು 16 ಕೇಳಿದ್ವಿ.
ಇವು 24.5.
ಹಂಗ ಬರ್ತ ಸುಮ್ರಿ ಯಾವ್ದು ವಿಡಿಯೋದಾಗ ಒಂಚೂರು.
ಇವು ಅಣ್ಣ ಏನೇನು ಮಾಡ್ತಾರ ನೋಡಿ, ಕುರಿ ವ್ಯಾಪಾರ ಮಾಡ್ತಾರ, ನಿಂಬೆಹಣ್ಣು ವ್ಯಾಪಾರ ಮಾಡ್ತಾರ, ಏನೇನು ಮಾಡ್ತಾರ ನೋಡ್ರಿ. ಪ್ರಮೋದಿನ ಮರಿ ಒಂದು ಆ ಮರಿ ವ್ಯಾಪಾರ ಆಗಿದೆ ನೋಡ್ರಿ 12ಗೆ. 12,000 ಸೇಲ್ ಹೋದವು. ಯಾವ್ರ ಊಟಿಲಿಂದ ಬಂದ ನೋಡ್ರಿ, 12,000 ರೂಪಾಯಿ ಮುಗಿದು. ಫೀಮೇಲ್ಸ್ ಭಾಳ ಬರ್ತಾವ ನೋಡ್ರಿ, ಫೀಮೇಲ್ಸ್ ಕೆಂದ ಫೀಮೇಲ್ಸ್ ಭಾರಿ ಬರ್ತಾವ. हाँ, मरी ಚೆನ್ನಾಗಿದೆ ನೋಡಿ ಇಲ್ಲಿ. एक बच्चा अच्छा है लाल में. हरपनहल्ली के बाजार में फीमेल्स ज़्यादा देखो, फीमेल्स.
ಹ್ಞೂ ರೀ, ಆರಾಮಿದ್ದೀರಿ?
ಫೋನ್ ಪೇದಾಗ ದುಡ್ಡು ವಯಸ್ಸು ಬರೋದಿಲ್ಲ, ಏನೋ ವಯಸ್ಸಾಗಿ ಮಾನಂದ್ರಿಗೆಲ್ಲ.
ಇಲ್ಲ. ಕೊಡು. ಏ ಯಾರ್ದ್ರಿ ನಿಮ್ಮವ? ಏನು ರೇಟ್ ರೀ? ಏನು ರೇಟ್ ಇದು? 26.5. ಇದು ಇದು 21.5. ಏನು ಜಿಂದ ತಗೊಂಡು 40-45 ಕೆಜಿ ಇದಾವೆ ಇವು. ಏನು ಮಟನ್? ಮಟನ್ 30 ಕೆಜಿ ಇದಾವ ಇಡೀ ತೂಕ. ಹಾಂ, ಮತ್ತು ಹಂಗೆ ಮತ್ತೆ ವೀಡಿಯೋ ಒಳಗೆ ಐದಾಗ ಹೋಗೋಡ. ಒಂದ್ಸಲಿ ಹನುಮಂತಣ್ಣ ಹಂಗೆ ಐದ ಮಾಡಿದ್ದು ನಾನು. ಜಿಂದ ತೂಕ ಒಂದು ಭಾಳ ಅಂದ್ರೆ ಒಂದು 40 ಕೆಜಿ ಐತೆ ನೋಡು, 40-45 ಕೆಜಿ ಐತಿ. ಮಟನ್ ಲೆಕ್ಕಕ್ಕೆ ನೋಡಿದ್ರೆ ಒಂದು 26, ಒಂದು 27 ಕೆಜಿ ಬರ್ತಾವೆ ಮಟನ್. ಒಂದು 26 ಕೆಜಿ ಬರ್ಬೋದು, 25, 26. ಏನು ರೀ ಹನುಮಂತಣ್ಣ? ಕರೆಕ್ಟಾ? ಹನುಮಂತಣ್ಣ ಭಾಳ ಹೆದರ್ತಾರೆ ನೋಡ್ರಿ, ಯೂಟ್ಯೂಬ್ ಒಳಗೆ ಬರೋಕೆ ಹೆದರ್ತಾರೆ ನೋಡ್ರಿ. ಎಷ್ಟಿದೆ ಊರಿಗೆ?
42.
42. ಭಾಳ ದೊಡ್ಡದೈತೆ ನೋಡ್ರಿ. ನಾಲ್ಕಲ್ಲಿ ಒಳಗೆ ಭಾಳ ದೊಡ್ಡ ಸೈಜ್.
ಆ ಅಣ್ಣ ಕೊಡ್ಸೋದ್ ಕೇಳಲ್ಲ ಬೆಳಗ್ಗೆ ಅದು ಇದು ಜೊತೆ ಹಾಕವಂತ ಕೇಳ್ದ ಅಣ್ಣ.
ಹಾಕ್ತಿಲ್ಲ, ಹಾಕಣ ಕೊಡ್ತಾನೆ ಇಲ್ಲೇ.
ಯಾವಲ್ಲ ನಕಲಿ ಮಾಡಂಗಿಲ್ಲ ನಮ್ಮ ಜೊತೆ, ನಕಲಿ ಮಾಡ್ದಿದೆ. ಇದು ನಿಮ್ದೇನ್ರಿ? ಭಾರಿ ಚೆನ್ನಾಗಿ ನೋಡಿ, ನಾಲ್ಕಲ್ಲಿ ಇರ್ಬೋದು, ದೊಡ್ಡ ಸೈಜ್ ಐತೆ ನೋಡೋದು.
ನಾ ದುಡ್ಡು ಕೊಡ್ತಾನೆ ಹಾಕಣ ಇಲ್ಲೇ.
ನಾಲ್ಕಲ್ಲಿ ಇರ್ಬೋದು.
ಹಾ.
ಕೊಡಾದ್ಮೇಲೆ ವಿಡಿಯೋ ಬಿಟ್ಟರೆ ನಾನು ದುಡ್ಡು ಹಾಕಕ್ಕೆ ಬಂದ್ರೆ ನೀನು ನಕಲಿ ಮಾಡ್ತೇವೆ. ನಮಸ್ತೆ, ಯಾವ್ರು? ಯಾವ್ರು?
ನಿಮ್ದು ಯಾವ್ರು?
ಹಳೆ ಬಾತಿ.
ನಮ್ದು ಹೊಸಬಾತಿ.
ಹೌದಾ?
ಹಾಂ.
ಅಲ್ಲೇ 2 ಕಿಲೋಮೀಟ್ರ್ ಬರಲ್ಲ ಮತ್ತೆ ಚಾ ಕುಡಿಯಾಕ? ಎಷ್ಟಿದೆ ರಜಾ? 18. 18 ರೀ.
ಅಡ್ಡಾಡ್ ಬಂದವು ಇಲ್ಲಿಗೆ.
ಅಯ್ಯಯ್ಯೋ ಪಾಪ.
ನಮ್ದು
ಯಾವ ತಂದ?
ಎರಡು ವಾರಿ ತಿರುಗಿ ಬಂದಂತೆ ವಿಡಿಯೋ ಒಳಗೆ ಹಿಡಿಬಾರ್ದಂತ ಅವನಿಗೆ.
ಅಲ್ಲ ಅಲ್ಲ, ದುಡ್ಡು ಬಂದ್ಮೇಲೆ ಆಮೇಲೆ ಕೊಡಲಣ ಕೊಡಲಣ.
ನಾನು ಕೊಡ್ತೀನಿ ಅಣ್ಣ, ನಾನು ಕೊಡ್ತೀನಿ, ಟೆನ್ಷನ್ ತಗೋಬೇಡ.
ಒಂದರ ಕೊಡ್ರಿ, ಅಷ್ಟು ಕುರಿ ಕೊಡಿಸ್ತೇವೆ. ಒಂದೊಂದು ಕುರಿ 5,000 ಲಾಭ ತಿಂತೀರಿ.
You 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 you
ನಿನ್ನ ಒಂದ್
ಮೋಳಿ ಮೋಳಿ ಕೊಂಬಿನ ಒಂದು.
ಹಾಂ ಹಾಂ.
ಮೌಳಿ ಮೌಳಿ ಕಮ್ಮಿನೇ ಐತೆ ನೋಡ್ರಿ. ಎಷ್ಟಣ್ಣ ರೇಟ್ ಇದೆ? ಎಷ್ಟು ರೇಟ್ ಇದೆ? 26,000 ರೂಪಾಯಿ. ಮರಿ ಕುರಿ, ಮರಿ ಕುರಿ 26. ತೊಗೊಂದಿರೇನ್ರಿ ನೀವು? ಎಷ್ಟಿಗೆ ತೊಗೊಂದಿರಿ? ಹ್ಞೂ, ಜೊತೆ 30, ಇದು 17,000 ರೂಪಾಯಿ. ಪರವಾಗಿಲ್ಲ, ಅದು ಒಳ್ಳೆ ರೇಟಿಗೆ ತೊಗೊಂದಿರಿ ಹಂಗಂದ್ರೆ.